ಬಂದ್ರಿ ನೋಡಿ, ಡಾಕ್ಯುಮೆಂಟ್ಸ್ ಅದ. ವಿಡಿಯೋಸ್
ವಿಡಿಯೋಸ್ ಗಿಡಿಯೋಸ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಹೊರಗೆ ತರ್ತೀನಿ. ಇನ್ನೂ ಕೆಲವೊಂದಿಷ್ಟು ಆಯುಷ್ ಇಲಾಖೆದೊಳಗ ಏನ್ ಡಾಕ್ಟರ್ಸ್ಗಳು ಆಯುಷ್ ಜಿಲ್ಲಾ ಆಯುಷ್ ಅಧಿಕಾರಿಗಳು ಏನೇನ್ ಹಗರಣ ಮಾಡಾಕತ್ತಾರ ಅವೆಲ್ಲ ನಮ್ ಕಡೆ ಪ್ರೂಫ್ ಅದಾವು. ಇವ್ರ ಏನೇನ್ ಮಾಡಾಕತ್ತಾರ ಅನ್ನೋದನ್ನ ಎಲ್ಲ ಓಪನ್ ಆಗಿ ಹೇಳ್ತೀನಿ.
ಏನೇನ್ ಮಾಡ್ಯಾರಿ ಮೇಡಮ್?
ಇವ್ರ ಏನೇನ್ ನಕಲಿ ವೋಚರ್ಗಳನ್ನ ಇಟ್ಕೊಂಡು ಸರ್ಕಾರದಿಂದ ಎಷ್ಟೆಷ್ಟು ದುಡ್ಡು ಹೊಡ್ಯಾಕತ್ತಾರ ಅನ್ನೋದು ನಮಗ್ ಗೊತ್ತೈತಿ.
ಓಕೆ.
ವೋಚರ್ಗಳೆಲ್ಲ ಫೇಲ್ಯೂರ್ ಅದಾವ, ಯಾವ ಕರೆಕ್ಟ್ ಆದಂತ ವೋಚರ್ಗಳಲ್ಲ. ನನ್ನನ್ನು ತಗೊಳ್ಳ ನಾವು ಪೂರ್ತಿ ಸೀದಾ ಹೆಂಗೂ ನಿಂತ ಬಿಟ್ಟಿನಿ, ಏನಾಗತ್ತಾಗ್ಲಿ ಬಂದ್ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿನಿ. ಆದ್ರ ಅವ್ರು ನಿನ್ನೆ ಸಾಯಂಕಾಲ ತನಕ ಅವ್ರ ಕಡೆಯಿಂದ ನನಗೆ ಯಾವುದೇ ರೀತಿ ಉತ್ತರ ಬಂದಿಲ್ಲ. DC ಅವ್ರಿಗೆ ಒಂದ್ ಲೆಟರ್ ಕೊಡ್ತೀವಿ, ನೀವು DC ಅವ್ರಿಗೆ ಹೋಗಿ ಭೇಟಿ ಆಗ್ರಿ ಅಂತ ಹೇಳಿದ್ರು. ಸರ್ ಆಫೀಸ್ ಹತ್ರ ಹೋಗ್ಲಿ ಅಂತ ನಾ ಹೇಳಿನ ಅವ್ರಿಗೆ. ಇಲ್ರಿ ನೀವ್ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ ಬರ್ರಿ ಅಂತಂದ್ರ ಅಷ್ಟಕ್ ನಾ ನೋಡೋಣ ಅಂತ ಹೇಳಿನ ಅವ್ರಿಗೆ. ನಾನೇ ಆಫೀಸ್ ಹತ್ರ ಹೋದಾಗ ಮಾತ್ರ ನಾ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಆಯುಷ್ ಇಲಾಖೆದೊಳಗ ನಾನ್ ನೌಕರಿ ಮಾಡಾಕತ್ತ 5 ವರ್ಷ ಆಯ್ತು. ಆಮೇಲೆ ನನ್ನನ್ನ ಈಗ ಅವ್ರು ನೌಕರಿ ತಗೊಲಿಲ್ಲ ಅಂದ್ರ ಇಲ್ಲಿ ಹಗರಣಗಳನ್ನ ಆಯುಷ್ ಇಲಾಖೆ ಹಗರಣಗಳನ್ನ ನಾನು ಹೊರಗ್ ತರ್ತೀನಿ. ಇವಾಗ ಸಾಯಂಕಾಲ ತನ ವೇಟ್ ಮಾಡ್ತೀನಿ. ನಾಳೆ ದಿವಸ ನಾನು ಎಷ್ಟೊತ್ತಿಗೆ ಜಾಯಿನ್ ಆಗದೆ ಇದ್ರ ಆಯುಷ್ ಇಲಾಖೆ ಹಗರಣಗಳನ್ನ ಸೀದಾ ಪ್ರೆಸ್ ಮೀಟ್ ಮಾಡಿ ಹೊರಗ್ ತರ್ತೀನಿ ನಾನು.
ಏನ್ ಹಗರಣಗಳದಾವ?
ಏನ್ ಹಗರಣಗಳಿದಾವೆ?
ಹಗರಣಗಳನ್ನ ನನ್ ಜಾಯಿನ್ ಮಾಡ್ಕೊಲಿಕ್ಕೆ ಅದ್ರ ಗತಿ ನನ್ನನ್ನು ಜಾಯಿನ್ ನಾ ಹೆಂಗ್ ಜಾಯಿನ್ ಮಾಡ್ಕೊಂಡು ಹೋದ್ ನನ್ನ ಗತಿ ಸಿಬ್ಬಂದಿಗಳು ಒಂದೊಂದ್ ವರ್ಷ, ಒಂದ್ ವರ್ಷ 3 ತಿಂಗಳ, 3 3 ತಿಂಗಳ, 6 6 ತಿಂಗಳ ಬಿಟ್ಟು ಬಂದವ್ರನ್ನ ಜಾಯಿನ್ ಮಾಡ್ಕೊಂಡಾರ ಇವ್ರು. ಅವ್ರಿಗೆ DC letter ಬೇಕಾಗಿಲ್ಲ ಅವರಿಗೆ, ನನಗಷ್ಟು ಸಂಬಂಧ ಪಡ್ತತೆ. ನಾನು ಸಿಬ್ಬಂದಿ ಹೌದು ಅಲ್ಲೋ? ಇಲ್ಲಿ ನನಗೆ ಅನ್ಯಾಯ ಆಗೈತಿ, ಜಿಲ್ಲಾ ಆಯುಷ್ ಅಧಿಕಾರಿಗಳಿಂದ ರಗಡ್ ಅನ್ಯಾಯ ಆಗೈತಿ. ನನ್ನ ಕಡೆ ಡಾಕ್ಯುಮೆಂಟ್ಸ್ ಅದಾವ್. ಅನ್ಯಾಯ ಆಗಿದ್ದಕ್ಕ ಈ ಅಧಿಕಾರಿಗಳು ನನಗ ಎಷ್ಟ್ ಅನ್ಯಾಯ ಮಾಡ್ಯಾರ ಎಲ್ಲಾನು ನಾ ಸರ್ಕಾರಕ್ಕೆ ವರದಿ ಒಪ್ಸಿದೆ, DC ಅವ್ರ ಕಡೆ ವರದಿ ಒಪ್ಸಿದೆ, ಎಲ್ಲಾ ಕಡೆನೂ ವರದಿ ಹೋದ್ರು ಎಲ್ಲದನ್ನು ಮುಚ್ಚಿ ಹಾಕ್ಯಾರ ಪ್ರಕರಣಗಳ.